ಬಹುವಿಧದ ಬೆಳೆಗಳಿಂದ ಗಮನ ಸೆಳೆದಿರುವ M B A ಪದವೀಧರ ರೈತ ರೋಹಿತ್ ರಾಮ್‌ದೇವ್. ಮೂಲತಃ ಇವರು ಕೊಡಗಿನ ಸೋಮವಾರಪೇಟೆಯವರು. ತೋಟಗಾರಿಕಾ ಬೆಳೆಗಳಲ್ಲಿ ಸಾಕಷ್ಟು ಅನುಭವವಿದೆ. ಮೂವತ್ತು ವರ್ಷಗಳ ಹಿಂದೆಯೇ ಮೈಸೂರಿಗೆ ಬಂದು ನಗರದ ಸರಹದ್ದಿನಲ್ಲಿ ಕೃಷಿ ಭೂಮಿ ಖರೀದಿ ಮಾಡಿ ಕೃಷಿಗೆ ತೊಡಗಿದ ಇವರು ಹಲವು ಪ್ರಾಕೃತಿಕ ಅನಿಶ್ಚಿತತೆಗಳ ನಡುವೆ ಗೆಲುವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಮೈಸೂರು ನಗರದ ರಿಂಗ್ ರಸ್ತೆಯಿಂದ ಏಳು ಕಿಲೋಮೀಟರ್ ದೂರದಲ್ಲಿರುವ ಶ್ರೀರಾಂಪುರದ ಕಳಲವಾಡಿಯಲ್ಲಿ ರೋಹಿತ್ ಅವರಿಗೆ ಇಪ್ಪತ್ನಾಲ್ಕು ಎಕರೆ ಕೃಷಿ ಭೂಮಿ ಇದೆ. ರೇಷ್ಮೆ, ತೆಂಗು, ಅಡಕೆ, ಕಾಳುಮೆಣಸು ಇವರ ಪ್ರಧಾನ ಬೆಳೆಗಳು. ಇದರ ಹೊರತಾಗಿ ಬಟರ್ ಫ್ರೂಟ್, ಸಪೋಟಾಗಳನ್ನು ಕೂಡ ಇವರು ಇಂಟರ್ ಕ್ರಾಪ್ ಆಗಿ ಬೆಳೆಸಿದ್ದಾರೆ. ರೇಷ್ಮೆ ಬೆಳೆ ಆರ್ಥಿಕವಾಗಿ ಉತ್ತಮ ಲಾಭ ತಂದುಕೊಡುತ್ತದೆ. ಎರಡು ಎಕರೆಯಲ್ಲಿ ಹಿಪ್ಪನೇರಳೆ ಗಿಡ ಬೆಳೆಸಿ ಸಮೃದ್ಧವಾಗಿ ರೇಷ್ಮೆ ಕೃಷಿ ಮಾಡುತ್ತಿದ್ದಾರೆ. ನಲವತ್ತು ಐವತ್ತು ದಿನಗಳ ಆವರ್ತನೆಯಲ್ಲಿ ರೇಷ್ಮೆಗೂಡು ಪಕ್ವವಾಗಿ ಮಾರಾಟಕ್ಕೆ ಸಿದ್ಧವಾಗುತ್ತದೆ. ವರ್ಷದಲ್ಲಿ ಒಂಬತ್ತು ಬ್ಯಾಚ್ ಬರುತ್ತದೆ. ಮೈಸೂರಿನ ಬಂಡಿಪಾಳ್ಯದಲ್ಲಿರುವ ರೇಷ್ಮೆ ಮಾರುಕಟ್ಟೆಗೆ ಇವರು ರೇಷ್ಮೆ ಮಾರಾಟ ಮಾಡುತ್ತಾರೆ. ರೇಷ್ಮೆ ಇಲಾಖೆಯವರು ಇವರ ಕೃಷಿ ಸಾಧನೆ ಗುರುತಿಸಿ ಗೌರವಿಸಿ ಸನ್ಮಾನಿಸಿದ್ದಾರೆ ಮತ್ತು ರೇಷ್ಮೆ ಕೃಷಿಯಲ್ಲಿ ಇವರನ್ನು ಸಂಪನ್ಮೂಲ ವ್ಯಕ್ತಿ ಎಂದು ಕೂಡ ಪರಿಗಣಿಸಿದ್ದಾರೆ. ಇನ್ನುಳಿದಂತೆ ಎರಡು ಸಾವಿರ ಫಸಲು ಬರುವ ಅಡಿಕೆ ಮರಗಳಿವೆ. ಎಂಟುನೂರ ಐವತ್ತು ತೆಂಗಿನ ಮರಗಳಿವೆ. ಕಾಳುಮೆಣಸು ಬಳ್ಳಿಗಳನ್ನು ಎಲ್ಲ ಅಡಿಕೆ ಮರಗಳಿಗೂ ಹಬ್ಬಿಸಿದ್ದಾರೆ. ಕಳೆದ ಎರಡು ವರ್ಷಗಳ ಹಿಂದೆ ಫಸಲು ಬರುತ್ತಿದ್ದ ಕಾಳುಮೆಣಸು ಬಳ್ಳಿಗಳು ಅತಿವೃಷ್ಟಿಯ ಕಾರಣದಿಂದ ಕೊಳೆತು ಸತ್ತು ಹೋದವು. ಆದರೆ ಧೃತಿಗೆಡದೆ ಮತ್ತೆ ಇವರು ಕಾಳುಮೆಣಸು ಬಳ್ಳಿ ಹಾಕಿದ್ದಾರೆ. ಈಗಾಗಲೇ ಎರಡು ಸಾವಿರದ ಐನೂರು ಬಳ್ಳಿಗಳು ಪ್ರವರ್ಧಮಾನಕ್ಕೆ ಬಂದಿವೆ. ಈ ವರ್ಷ ಮತ್ತೆ ಎರಡು ಸಾವಿರದ ಐನೂರು ಬಳ್ಳಿಗಳನ್ನು ಹಾಕಿದ್ದಾರೆ. ಮಳೆ ಹೆಚ್ಚಾದಾಗ ಕೆಲವೊಮ್ಮೆ ಕೃಷಿಗೆ ಪ್ರತಿಕೂಲ ಪರಿಣಾಮಗಳಾಗುವುದುಂಟು. ಆದರೆ ಅವನ್ನೆಲ್ಲ ಹಿಮ್ಮೆಟ್ಟಿಸಿ ಕೃಷಿಯಲ್ಲಿ ಮುನ್ನುಗ್ಗಿ ಮುಂದುವರೆದರೆ ಯಶಸ್ಸು ಸಿಕ್ಕೇ ಸಿಗುತ್ತದೆ ಎಂಬುದು ಇವರ ವಿಶ್ವಾಸದ ಮಾತು. ಕೃಷಿಯಲ್ಲಿ ಅನಿಶ್ಚಿತತೆ ತುಂಬ ಇದೆ. ಹತ್ತರಲ್ಲಿ ಒಬ್ಬನಿಗೆ ಅಂದುಕೊಂಡ ಗೆಲುವು ಸಿಗಬಹುದು. ಹಾಗಂತ ಉಳಿದವರು ಭರವಸೆ ಬಿಡಬೇಕಿಲ್ಲ. ನಿರಂತರ ಪ್ರಯತ್ನ ಹಾಕಿದರೆ ಒಂದಲ್ಲ ಒಂದು ದಿನ ಗೆಲುವು ಅವರದ್ದಾಗುತ್ತದೆ ಎಂದು ದೃಢತೆಯಿಂದ ಹೇಳುತ್ತಾರೆ ರೋಹಿತ್. ಇವರ ತೋಟದ ಮಣ್ಣಿನಲ್ಲಿ ಆಲ್ಕಲೈನ್ ಅಂಶ ಅಂದರೆ ಕ್ಷಾರೀಯ ಅಂಶ ಹೆಚ್ಚು ಇದೆ. ಇದು ಕೃಷಿಗೆ ಸೂಕ್ತವಲ್ಲ ಎಂಬ ಅಭಿಪ್ರಾಯವೂ ಕೂಡ ಇದೆ. ಐದು ಪಾಯಿಂಟ್ ಒಂಬತ್ತು ಪಿ ಹೆಚ್ ಇವರ ತೋಟದ ಮಣ್ಣನ್ನು ಹೇಗೋ ಹೊಂದಿಸಿಕೊಂಡು ಅದಕ್ಕೆ ಬೇಕಾದ ರಸಾವರಿ ಉಪಚಾರಗಳನ್ನು ಮಾಡಿ ಕೃಷಿ ಯೋಗ್ಯವಾಗಿಸಿಕೊಂಡಿದ್ದಾರೆ. ಇವರು ಸಾವಯವ ಕೃಷಿಕರಲ್ಲ. ಭಾಗಶಃ ಸಾವಯವ ಕೃಷಿ ಮಾಡುವುದು ಮತ್ತುಳಿದಂತೆ ರಸಗೊಬ್ಬರ ಹಾಕುವ ಪದ್ಧತಿಯನ್ನು ಇವರು ಒಪ್ಪುವುದಿಲ್ಲ. ಮಾಡುವುದಿದ್ದರೆ ಪೂರ್ಣ ಸಾವಯವ ಮಾಡಬೇಕು. ಅರ್ಧಂಬರ್ಧ ಮಾಡಿದರೆ ಅದರಿಂದ ಪ್ರಯೋಜನವಿಲ್ಲ ಎನ್ನುತ್ತಾರೆ. ಇವರಿಗೆ ಸಾವಯವ ಕೃಷಿಯಲ್ಲಿ ಒಲವು ಇದೆ. ಆದರೆ ಪ್ರಸ್ತುತ ಇವರು
ಮಿತಿಯಲ್ಲಿ ರಾಸಾಯನಗಳನ್ನು ಬಳಸುತ್ತಾರೆ.
ಇವರ ತೋಟಕ್ಕೆ ನೀರಿನ ಸಮಸ್ಯೆ ಇಲ್ಲ. ಎಲ್ಲ ಕಡೆಗಳಿಂದಲೂ ಚಾನಲ್ ನೀರಿನ ಲಭ್ಯತೆ ಇದೆ. ಎರಡು ತೆರೆದ ಬಾವಿಗಳಿವೆ, ನಾಲ್ಕು ಕೊಳವೆ ಬಾವಿಗಳಿವೆ. ಅವುಗಳಲ್ಲಿ ಒಂದಕ್ಕೆ ಸೋಲಾರ್ ವ್ಯವಸ್ಥೆ ಅಳವಡಿಸಿಕೊಂಡಿದ್ದಾರೆ.
ರೇಷ್ಮೆ ಹೊರತುಪಡಿಸಿ ಮಿಕ್ಕುಳಿದ ಎಲ್ಲ ಕೃಷಿ ಫಸಲುಗಳನ್ನು ಇವರು ತಮ್ಮ ತೋಟದಲ್ಲಿಯೇ ಮಾರಾಟ ಮಾಡುತ್ತಾರೆ. ಬೇರೆ ಎಲ್ಲಿಗೂ ಸಾಗಣೆ ಮಾಡಬೇಕಾದ ಪ್ರಮೇಯ ಬಂದಿಲ್ಲ. ಮಾರುಕಟ್ಟೆಗೆ ಸಮಸ್ಯೆ ಇಲ್ಲ, ಲಾಭದಾಯಕತೆ ಹೆಚ್ಚು ಇದೆ. ಇದರ ಹೊರತಾಗಿ ಇವರೊಂದು ನರ್ಸರಿ ಘಟಕವನ್ನು ಕೂಡ ನಡೆಸ್ತಾ ಇದ್ದಾರೆ. ವಾರ್ಷಿಕವಾಗಿ ಐನೂರು ತೆಂಗು ಸಸಿ, ಎಂಟು ಸಾವಿರ ಅಡಿಕೆ ಸಸಿಗಳನ್ನು ತಯಾರಿಸಿ ಮಾರಾಟ ಮಾಡ್ತಾರೆ. ಅದರಿಂದಲೂ ಇವರಿಗೆ ಆರ್ಥಿಕ ಲಾಭವಿದೆ. ಟಿ ವಿ ಏಯ್ಟೀನ್ ಚಾನೆಲ್ನವರು ನಮ್ಮ ಬಾಹುಬಲಿ ಎಂಬ ಪ್ರೋಗ್ರಾಂನಲ್ಲಿ ಇವರ ಸಂದರ್ಶನ ಮಾಡಿ ಜನರಿಗೆ ಪರಿಚಯಿಸಿದ್ದಾರೆ. ಸಣ್ಣ ಕೈಗಾರಿಕೆ ಇಲಾಖೆಯವರು ಇವರನ್ನು ಗುರುತಿಸಿ ಗೌರವಿಸಿದ್ದಾರೆ. ಸುತ್ತ ಊರಿನ ಜೆ ಎಸ್ ಎಸ್ ಸಂಸ್ಥೆಯವರು ಇವರನ್ನು ತಮ್ಮ ಕೃಷಿ ಸಲಹಾ ಸಮಿತಿಯ ಸಂಪನ್ಮೂಲ ವ್ಯಕ್ತಿಯಾಗಿಸಿ ಇವರ ಸೇವೆ ಮತ್ತು ಅನುಭವ ಪ್ರಯೋಜನ ರೈತರಿಗೆ ಸಿಗುವಂತೆ ಮಾಡಿದ್ದಾರೆ. ಕೃಷಿ ವಿಜ್ಞಾನ ಕೇಂದ್ರದವರು ಇವರ ಕೃಷಿ ಸಾಧನೆಗಳನ್ನು ಗುರುತಿಸಿ ಸನ್ಮಾನಿಸಿದ್ದಾರೆ. ಪ್ರಾಕೃತಿಕ ವಿಕೋಪಗಳು, ಕೆಲಸಗಾರರ ಸಮಸ್ಯೆ, ಹೀಗೆ ಕೃಷಿಯಲ್ಲಿ ಸಮಸ್ಯೆಗಳು ಇಲ್ಲವೆಂದಲ್ಲ. ಆದರೆ ಅವೆಲ್ಲವುಗಳೊಂದಿಗೆ ಬದುಕು ಕಟ್ಟಿಕೊಳ್ಳುವ ಕಲೆ ಇದ್ದರೆ ಗೆಲುವು ನಿಶ್ಚಿತ ಎಂಬುದನ್ನು ಇವರು ಸಾಧಿಸಿ ತೋರಿಸಿದ್ದಾರೆ. ಆರ್ಥಿಕ ಬಲ ಮತ್ತು ಸಮಾಜದಲ್ಲಿ ಗುರುತಿಸುವಿಕೆ ಇದ್ದಾಗ ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡುವವನಿಗೆ ಸ್ವಯಂ ಸ್ಫೂರ್ತಿ ತಾನಾಗಿಯೇ ಲಭಿಸುತ್ತದೆ. ಇದು ರೋಹಿತ್ ಅವರ ಅನುಭವದ ಮಾತು. M B A ಪದವೀಧರರಾಗಿದ್ದರೂ ಉದ್ಯೋಗ ಅರಸಿಕೊಂಡು ಹೋಗದೆ ಮಣ್ಣಿನ ಮಗನಾಗಿ ಸಂತೃಪ್ತಿ ಮತ್ತು ನೆಮ್ಮದಿಯ ಬದುಕನ್ನು ಕಟ್ಟಿಕೊಂಡಿರುವ ರೋಹಿತ್ ರಾಮ್‌ದೇವ್ ಎಲ್ಲರಿಗೂ ಮಾದರಿಯಾಗಬಲ್ಲ ಕೃಷಿ ಸಾಧಕರು. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya media.